ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಎರಡ್ನೂರ ಐವತ್ತು ಎಕರೆಗೂ ಹೆಚ್ಚು ರೈತರ ಜಮೀನಿನಲ್ಲಿ ಅನಧಿಕೃತವಾಗಿ ಸ್ವಸ್ವಿಕ್ ಎನರ್ಜಿ ಪವರ್ ಲಿಮಿಟೆಡ್ ಕಂಪನಿಯಿಂದ ನಿರ್ಮಾಣವಾದ ಸೋಲಾರ್ ಪಾರ್ಕ್ ತೆರವುಗೊಳಿಸುವಂತೆ ಹಲವು ಸಂಘಟನೆಗಳ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೊಟ್ಟೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಕನಕನಾಯನಕಟ್ಟೆ ಗ್ರಾಮದ ರೈತರ ಹೊಲಗಳಲ್ಲಿ ಈ ಪಾರ್ಕ್ ನಿರ್ಮಾಣವಾಗಿದೆ. ಈ ಕಂಪನಿಯ ಮಾಲೀಕರು ಸರ್ಕಾರದಿಂದಾಗಲಿ ಅಥವಾ ಜಿಲ್ಲಾಧಿಕಾರಿಗಳಿಂದಾಗಲಿ ಯಾವುದೇ ರೀತಿಯಾದಂತಹ ಪರವಾನಗಿಯನ್ನ ಪಡೆಯದೆ ಸೋಲಾರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಈ ಕಂಪನಿಯ ವಿರುದ್ಧ ನಮ್ಮ ಭೂಮಿ ಉಳಿಸಿ ಕೃಷಿ ಸಂರಕ್ಷಿಸಿ ಎಂಬ ಉದ್ದೇಶದಡಿ ಹಲವು ಸಂಘಟನೆಗಳು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸೇನೆ, ದಲಿತ ವಿಮೋಚನಾ ಮಾನವ ಹಕ್ಕುಗಳ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಸಂಘ ಬೆಂಗಳೂರು ಸೇರಿದಂತೆ ಇತರ ಸಂಘಟನೆಗಳು ಈ ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ವು. ಈ ಕಂಪನಿಯ ಯೋಜನೆಯ ಅನುಷ್ಠಾನಕ್ಕೆ ಪ್ರತಿ ಮೆಗಾವ್ಯಾಟ್ಗೆ ನಾಲ್ಕು ಎಕರೆಗಳಂತೆ ಕೃಷಿ ಭೂಮಿಯನ್ನ ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತಿಸಲು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಪರವಾನಗಿಯನ್ನ ಪಡೆದುಕೊಳ್ಳತಕ್ಕದ್ದು ಮತ್ತು ಪರವಾನಗಿ ಪಡೆದ ನಂತರ ಆಯಾ ಗ್ರಾಮ ಪಂಚಾಯಿತಿ ಕಡೆಯಿಂದ ನಿರಪೇಕ್ಷಣ ಪ್ರಮಾಣ ಪತ್ರವನ್ನು ಪಡೆದ ನಂತರವೇ ಈ ಯೋಜನೆಯ ಅನುಷ್ಠಾನಗೊಳಿಸಿ ಕಾಮಗಾರಿಯನ್ನ ನಿರ್ಮಾಣ ಮಾಡಬೇಕಾಗಿರುತ್ತದೆ. ಆದರೆ ಈ ಕಂಪನಿಯವರು ಸರ್ಕಾರದಿಂದಾಗಲಿ ಜಿಲ್ಲಾಧಿಕಾರಿಗಳಿಂದಾಗಲಿ ಯಾವುದೇ ರೀತಿಯಾದಂತಹ ಪರವಾನಗಿಯನ್ನ ಪಡೆದೇ ಅನಧಿಕೃತವಾಗಿ ಸೋಲಾರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಿರುತ್ತಾರೆ. ಹೀಗಾಗಿ ಈ ಸೋಲಾರ್ ಪಾರ್ಕ್ ಅನ್ನ ತೆರವುಗೊಳಿಸುವಂತೆ ಸಂಘಟನೆಗಳ ಮುಖಂಡರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟೂರು ತಹಶೀಲ್ದಾರ್ ಅಂಬರೀಶ್ ಅವರ ಮುಖಾಂತರ ಮನವಿ ಪತ್ರವನ್ನ ನೀಡಿದ್ರು.
ಇವತ್ತಿನ ದಿನ ನಮ್ಮ ವಿಚಾರ ಒಂದೇ, ಯಾವುದೇ ಸರ್ಕಾರ ಆದೇಶ ಇಲ್ಲದೆ ಒಂದು ಒಂದು ಹಳ್ಳಿಯಲ್ಲಿ ಒಂದು ಬೋರ್ವೆಲ್ ಹಾಕ್ಬೇಕಂದ್ರೆ ಕೂಡ ಸರ್ಕಾರ ಆದೇಶ ತಗೊಂಡು ನಾವು ವಿದ್ಯುತ್ ಸಂಪರ್ಕವನ್ನು ತೆಗೆದುಕೊಳ್ಳುತ್ತೇವೆ. ಆದರೆ ಎರಡು ಸಾವಿರದ ಆರುನೂರು ಕೋಟಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಪವರ್ ಪ್ಲಾಂಟನ್ನು ಹಾಕ್ಬೇಕಂದ್ರೆ ಒಂದು ಪರವಾನಗಿ ಇಲ್ಲದೆ ಒಂದು ಪವರ್ ಪ್ಲಾಂಟನ್ನು ನಿರ್ಮಾಣ ಮಾಡ್ತಿರ್ತಾರೆ. ಈ ಮಾಹಿತಿಯನ್ನು ನಾವು ಜಿಲ್ಲಾಧಿಕಾರಿಗಳಲ್ಲಿ ಕೇಳಿಕೊಂಡಾಗ ಯಾವುದೇ ಅವರು ಪರವಾನಗಿ ತೆಗೆದುಕೊಂಡಿಲ್ಲ ಅಂತ ತಿಳಿಸಿರ್ತಾರೆ. ಮತ್ತು ದಂಡಾಧಿಕಾರಿ, ತಾಲೂಕು ದಂಡಾಧಿಕಾರಿಗಳು ವಿಚಾರ ಮಾಡಿದಾಗ ಅವರು ಸಹ ತಿಳಿಸಿರ್ತಾರೆ. ಮತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಪಿ ಡಿ ಒ ಸಾಹೇಬರನ್ನು ಕೇಳಿಕೊಂಡಾಗ ಅವರು ಸಹ ಯಾವುದೇ ಥರದ ನಮ್ಮಲ್ಲಿ ಎನ್ ಒ ಸಿಯನ್ನು ತೆಗೆದುಕೊಂಡಿಲ್ಲ ಅಂತ ತಿಳಿಸಿರ್ತಾರೆ. ಆದ ಕಾರಣ ರೈತರ ಪರವಾಗಿ ಮತ್ತು ನಮ್ಮ ದಲಿತರ ಎಸ್ ಸಿ ಎಸ್ ಟಿ ಸಮುದಾಯದವರು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಉಳುಮೆ ಮಾಡ್ತಕ್ಕಂಥ ಭೂಮಿಯನ್ನು ಫಿಫ್ಟಿ ಸೆವೆನಲ್ಲಿ ಹಾಕಿದಾಗ ಇದು ಗೋಮಾಳಕ್ಕೆ ಬೇಕಾಗುತ್ತದೆ, ಇನ್ನೊಂದು ಕೆಲಸಕ್ಕೆ ಬೇಕಾಗುತ್ತದೆ, ಸ್ಥಗಿತಗೊಳಿಸಿರ್ತಾರೆ. ಆದರೆ ಇಂಥ ಪವರ್ ಪ್ಲಾಂಟನ್ನು ನಿರ್ಮಾಣ ಮಾಡ್ತಿರುವ ಪ್ರೈವೇಟ್ ಕಂಪನಿಗಳಿಗೆ, ಖಾಸಗಿ ಕಂಪನಿಗಳಿಗೆ ಕೊಡ್ತಿರ್ತಾರೆ. ಅದರ ವಿರುದ್ಧವಾಗಿ ಇವತ್ತಿನ ದಿನ ನಾವು ಈ ಪರವಾನಗಿ ಇಲ್ಲದಂಥ ಕಂಪನಿಯನ್ನು ಬಂದ್ ಮಾಡಬೇಕು, ರದ್ದು ಮಾಡಬೇಕು. ಮತ್ತು ನಮ್ಮ ಉಳುಮೆ ಮಾಡತಕ್ಕಂಥ ಮೂವತ್ತು ವರ್ಷದಿಂದ ಏನು ರೈತರು ಇರ್ತಾರೆ ಅವರಿಗೆ ಆ ಭೂಮಿಯನ್ನು ಉಳುಮೆ ಮಾಡಲು ಅವಕಾಶ ಮಾಡಿ ಹಕ್ಕುಪತ್ರ ನೀಡಬೇಕಂತ ಕೇಳಿಕೊಳ್ಳುತ್ತಾ ನಮ್ಮ ಇವತ್ತಿನ ಹೋರಾಟದ ವಿಷಯವನ್ನು ಒಂದು ಮನವಿ ಪತ್ರ ಮೂಲಕ ಮಾಡಿರ್ತೇವೆ. ಅದನ್ನು ಓದುತ್ತಾ ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಡುತ್ತೇವೆ.
ಕಾಮಗಾರಿಯನ್ನು ಅನುಷ್ಠಾನಗೊಳಿಸಬೇಕಾಗಿತ್ತು. ಆದರೆ ಈ ಒಂದು ಕಾಮಗಾರಿಯ ಅಭಿವೃದ್ಧಿದಾರರು, ಯೋಜನೆದಾರರು ಈ ಮೈ M S Cyclic Energy Power Private Limited ಕಂಪನಿಯವರು ಸಂಬಂಧಪಟ್ಟ ಸರ್ಕಾರದ ಯಾವುದೇ ಒಬ್ಬ ಅಧಿಕಾರದಿಂದ ಅಧಿಕಾರಿಗಳಿಂದ ಪರವಾನಗಿಯನ್ನು ಪಡೆದಿಲ್ಲ. ಕಾರಣ ಇಷ್ಟೇ, ಇವರ ಹಣಬಲದಿಂದ, ಸೋಲಾರ್ ಕಂಪನಿಯವರ ಹಣಬಲದಿಂದ ಯಾರು ಪರವಾನಗಿಯನ್ನು ಕೊಡಬೇಕಾಯಿತೋ ಆ ಪರವಾನಗಿಯನ್ನು ನೀಡುವ ಅಧಿಕಾರಿಗಳನ್ನು ಬಾಯಿ ಮುಚ್ಚಿದ್ದಾರೆ ಅಂತ ನಮ್ಮ ನಮ್ಮ ಒಂದು ದೊಡ್ಡ ಒಂದು ಅವರ ಒಂದು ವಿರುದ್ಧವಾದಂತ ವಿರೋಧ, ನಮ್ಮ ಆಕ್ರೋಶ, ಆಪಾದನೆ ಸಹ ಇದೆ. ಯಾಕೆಂತಂದ್ರೆ ಇಷ್ಟೊಂದು ದೊಡ್ಡ ಪ್ಲಾಂಟೇಶನ್, ನೂರಾರು ಎಕರೆ, ಸುಮಾರು ಎಂಟು ನೂರು ಎಕರೆ ಇದೆ. ಒನ್ ಸೆವೆಂಟಿ ಫೈವ್ ಮೆಗಾವ್ಯಾಟಿಗೆ ಅಂದ್ರೆ ನೂರಾರು ಎಕರೆ ಇರುವಂತ ಒಂದು ಪ್ಲಾಂಟೇಶನ್ ಒಳಗೆ ಇವರು ಭೂ ಪರಿವರ್ತನೆ ಆಗದೆ ಇಂಥ ಒಂದು ಪ್ಲಾಂಟೇಶನ್ ನಿರ್ಮಾಣ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿ ಪರವಾನಗಿ ನೀಡುವಂತ ಅಧಿಕಾರಿಗಳ ಬಾಯನ್ನು ಇವರು ಮುಚ್ಚಿದ್ದಾರೆ ಅಂತ ನಮ್ಮ ಒಂದು ಆಪಾದನೆ ಇದೆ. ಸೊ ಇವರು ಕಂಪನಿಯವರು ಪರವಾನಗಿ ಪಡೆಯದೆ ಮಾಡಿರುವಂತ ಒಂದು ಅನುಷ್ಠಾನಗೊಳಿಸುವಂತ ಈ ಒಂದು ಕಾಮಗಾರಿಗಾಗಿ ನಾವು ಇದನ್ನು ಮಾನ್ಯ ಜಿಲ್ಲಾಡಳಿತದ ವಿರುದ್ಧ ಮತ್ತು
ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಯುವ ಸೇನೆ ಅಧ್ಯಕ್ಷರಾದ ಪಿ ಸಂತೋಷ್ ಕುಮಾರ್, ದಲಿತ ಮಾನವ ಹಕ್ಕುಗಳ ವಿಮೋಚನಾ ಮಾನವ ಹಕ್ಕುಗಳ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಎ ಕೆ ಮಾರಣ್ಣ, ಗೌರವ ಅಧ್ಯಕ್ಷರಾದ ಎ ಬಸವರಾಜ್, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಭರಮಣ್ಣ, ರೈತ ಮುಖಂಡರು ಕರಿಬಸಪ್ಪ ಕುಮಾರ್, ದಲಿತ ಮುಖಂಡರು ಬಸವರಾಜ್ ಹಾಗೂ ಇತರ ಹತ್ತಾರು ಮುಖಂಡರು ಈ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು.